ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋ ಮಾಡೋಕ್ಕೆ ಮೂರು ಉದ್ದೇಶಗಳದಾವ. ನಮ್ಮ ಶಿಕ್ಷಣ ಸಚಿವರು ಹೋದಾಗೆಲ್ಲ ಬಂದಾಗಲೆಲ್ಲ ಅತಿ ಶೀಘ್ರ ಪದವನ್ನು ಬಳಕೆ ಮಾಡಿಕೊಂಡು ಕೆಲವೊಂದು ಕಡೆ ಹದಿನಾರು ಸಾವಿರ ಹುದ್ದೆಗಳನ್ನು ಕರಿತೀವಿ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಇಪ್ಪತ್ತೈದು ಸಾವಿರ ಹುದ್ದೆಗಳನ್ನು ಕರಿತೀವಿ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಇಪ್ಪತ್ತೈದು ಸಾವಿರ ಅಂತ ಹೇಳ್ತಾರೆ. ಸೊ ಹೀಗೆ ಇನ್ನೊಂದು ಕಡೆ ಇಪ್ಪತ್ತು ಸಾವಿರ ಅಂತಲೂ ಕೂಡ ಹೇಳ್ತಾರೆ. ಭಾಳ ಭಾಳ ಕಡೆ ಮತ್ತು ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹತ್ತು ಸಾವಿರ ಹುದ್ದೆಗಳಿಗೆ ಅನುಮೋದನೆ ಕೊಟ್ಟಾರೆ, ಸೊ ಹೀಗಾಗಿ ಹತ್ತು ಸಾವಿರ ಕರಿತೀವಿ ಅಂತ. ನಮ್ಮ ಶಿಕ್ಷಕ ಆಕಾಂಕ್ಷಿ ಅಭ್ಯರ್ಥಿಗಳಿಗೆ ಆಗುವಂತಹ ಗೊಂದಲಗಳು, ಅವ್ರಿಗೆ ಆಗುವಂಥ ತಳಮಳಗಳು ಶಿಕ್ಷಣ ಸಚಿವರಿಗೆ ಏನು ಗೊತ್ತು? ಹೀಗಾಗಿ ಅಭ್ಯರ್ಥಿಗಳಿಗೆ ನಾನು ಇವತ್ತಿನ ದಿನ ಒಂದಿಷ್ಟು ಮೆಸೇಜನ್ನು ಕೊಡುವಂತಹ ಬಹಳ ಆಸೆ ಪಟ್ಟೇನೆ. ಮೊದಲಿಗೆ ತಾವು ಗಮನಿಸಬೇಕು, ತಾವುಗಳು ಶಿಕ್ಷಕಾಕಾಂಕ್ಷಿಗಳಾಗಿರಿ, ಇದಕ್ಕೆ ಓದಬೇಕು, ಈ ಹುದ್ದೆಯನ್ನು ಗಿಟ್ಟಿಸ್ಕೊಳ್ಬೇಕಂತಂದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷಗಳ ಕಾಲ ನಿರಂತರವಾಗಿ ಸ್ಟಡಿ ಮಾಡ್ತಾ ಇದ್ರಿ after two thousand twenty two G P T ಆದಮೇಲೆ. I know that ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಯಾರೆಲ್ಲ ಜಿ ಪಿ ಟಿಯನ್ನು ಮಿಸ್ ಮಾಡಿರಿ ಅವ್ರಿಗೆ ಅವ್ರ ಕಷ್ಟ ಮಾತ್ರ ಗೊತ್ತಿದೆ, ಉಳಿದವ್ರಿಗೆ ಅವ್ರ ಕಷ್ಟ ಗೊತ್ತಿಲ್ಲ. ಹೀಗಾಗಿ ಬರೋ ಪರೀಕ್ಷೆನಾದರೂ ಕೂಡ ನಾನು ಸರಿಯಾಗಿ ಓದಿ ಪಾಸ್ ಆಗಬೇಕನ್ನೋ ಆ ಒಂದು ಹುಂಬು ಧೈರ್ಯ ಏನಿದೆ ಅದನ್ನು ಎಲ್ಲರೂ ಕೂಡ ಮೆಚ್ಚಬೇಕು. ಬಟ್ ಯಾವುದೇ ನೇಮಕಾತಿಗಳಾಗ್ತಾ ಇಲ್ಲ, ಸ್ಪಷ್ಟತೆ ಇಲ್ಲ. ಸ್ಪಷ್ಟತೆಯಿಂದ ಇದ್ದರೂ ಕೂಡ ಯಾವಾಗ ಆಗ್ತದ ಅನ್ನುವಂತಹ ಭರವಸೆ ಇಲ್ಲ. ಎಷ್ಟು ದಿನ ಅಂತ ಮನೆಯಲ್ಲಿ ದುಡ್ಡು ಕೊಡ್ತಾರೆ, ಎಷ್ಟು ದಿನ ಅಂತ ಓದಬೇಕು ಅನ್ನುವಂತಹ ಸಮಸ್ಯೆ ಭಾಳ ಈಡಾಗ್ತದೆ. ಅಭ್ಯರ್ಥಿಗಳೇ, ನಾವು ಒಂದು ಮಾತು ಗಮನಿಸಬೇಕು. ಇಲ್ಲಿ ನಾವು ಎರಡು ವರ್ಷ ಕಳೆದಿದ್ದೀವಿ, ಮೂರು ವರ್ಷ ಕಳೆದಿದ್ದೀವಿ, ನಾಲ್ಕು ವರ್ಷ ಆಯಿತು, ಐದನೇ ವರ್ಷ ಆಯಿತು. ಬಟ್ ಐದನೇ ವರ್ಷಕ್ಕಾದರೂ ನಮಗೆ ಫಲ ಸಿಕ್ಕೇ ಸಿಗ್ತದೆ. ನಾನು ಕೇವಲ ಈ ಮಾತನ್ನು ನಿಮಗೆ ಇನ್ಸ್ಪೈರ್ ಆಗಲಿ ಅಂತ ಹೇಳ್ತಾ ಇಲ್ಲ. ಏಕೆಂದರೆ ನಮ್ಮ ಜೀವನ ಹೆಂಗಂತಂದರೆ ಒಂದು ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ. ಇರೋವಷ್ಟು ದಿನ ನಾವು ಏನು ಮಾಡಬೇಕು, ಒಂದು ರೀತಿ ಒಳಗಡೆ ಕಷ್ಟಪಡಬೇಕು. ಮತ್ತು ಕಷ್ಟಪಡ್ತಾ ಪಡ್ತಾ ಪಡ್ತಾ ಆ ನಾವೇನು ಗೌರ್ಮೆಂಟ್ ಟೀಚರ್ ಆಗ್ತೀವಿ, ಆಮೇಲೆ ನಮ್ಗೇನು ಆ ಒಂದು ಲೈಫ್ ಇದೆಯಲ್ಲ ಅದನ್ನು ಚೆನ್ನಾಗಿ ಲೀಡ್ ಮಾಡಬೇಕು. ಸೊ ಹೀಗಾಗಿ ತಾವೆಲ್ಲರೂ ಕೂಡ ತಮಗೆ ನಾನು ಹೇಳೋದಿಷ್ಟೇ, ಎಲ್ಲರಿಗೂ ಕೂಡ ಕಷ್ಟಗಳಂತ ಮುಗಿಲಿಕ್ಕೆ ಒಂದು ದಿನ ಇದ್ದೇ ಇದೆ. ಎಲ್ರಿಗೂ ಕೂಡ ಅವರವರ ಒಂದು ಏನು ಮಹತ್ ಕಾರ್ಯಕ್ಕೆ ಒಂದು ದಿನ ಇದ್ದೇ ಇದೆ. ಆ ದಿನಕ್ಕೋಸ್ಕರ ನಾವು ಕಾಯಬೇಕು. ಆ ದಿನ ಯಾವಾಗ ಬರುತ್ತೆ ಸರ್ ಅಂತ ನೀವು ಹೇಳಿ ಕೇಳ್ಬೋದು. ದಿನವನ್ನು ನಾವೇ ಕ್ರಿಯೇಟ್ ಮಾಡ್ಕೊಳ್ಬೇಕಾಗ್ತದೆ. ಯಾಕೆಂತಂದ್ರೆ ಈಗ ಆಲ್ರೆಡಿ ನಾವು ಸೋತು ನಾವು ಬಿದ್ದಿದ್ದೀವಿ. ಇನ್ನು ಬಿದ್ದವ್ರು ಏನು ಮಾಡಬೇಕು, ಏಳಬೇಕು ಅಂತಂದರೆ ಖಂಡಿತವಾಗ್ಲೂ ಕೂಡ ನಾವೇನು ಮಾಡಬೇಕು, ನಿಂತ್ಕೊಳ್ಬೇಕು. ನಿಂತ್ಕೊಳ್ದೆ ನಾವೇನಾದರೂ ಮನೆಗೆ ಹಾರಿ ಹೋದರೆ, ನಮ್ಮ ಊರಿಗೆ ನಾವು ಹೋದರೆ ನಮಗೆ ಅಲ್ಲಿ ಕೂಡ ಮರ್ಯಾದೆ ಇಲ್ಲ, ಹೊರಗಡೆ ಬೇರೆ ನಮ್ಮ ಗೆಳೆಯರ ಕಡೆಯೂ ಕೂಡ ಮರ್ಯಾದೆ ಇಲ್ಲ. ಹಿಂಗಂತ ಇಲ್ಲಿ ಮರ್ಯಾದೆಯ ಪ್ರಶ್ನೆ ಬಗ್ಗೆ ನಾನು ಯಾರಿಗೂ ಕೂಡ ಮಾತಾಡ್ತಾ ಇಲ್ಲ. ಇಲ್ಲಿ ನಮಗೆ ಮುಂದೆ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ಸಲ ನಾವು ಸರ್ಕಾರಿ ಶಿಕ್ಷಕರಾದರೆ ನಮ್ಮನ್ನು ನಮ್ಮನ್ನು ಕಡೆಗಣಿಸುವಂತಹ ಏನು ಸಮಾಜ ಇದೆಯಲ್ಲ, ಅವರು ನಮ್ಮನ್ನು ಖಂಡಿತವಾಗ್ಲೂ ಕೂಡ ವಿಶೇಷ ಆದ್ಯತೆಯನ್ನು ಕೊಡ್ತದ, ನಮಗೆ ಸನ್ಮಾನ ಮಾಡ್ತಾರೆ, ಸಹಕಾರ ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ, ಇವೆಲ್ಲ ಬಂದೇ ಬರ್ತಾವ ಅನ್ನೋದು. ಅದಕ್ಕೋಸ್ಕರ ನಾವು ನಿರಂತರವಾಗಿ ಪ್ರಯತ್ನ ಪಡಬೇಕಾಗ್ತದೆ. ಅಫ್ಕೋರ್ಸ್ ಒಳ ಮೀಸಲಾತಿ ಇದೆ. ಈಗ ಒಳ ಮೀಸಲಾತಿಗೆ ಆಗಸ್ಟ್ ಹದಿನಾರಕ್ಕಿದ್ದಂತಹ ವಿಶೇಷ ಸಭೆಯನ್ನು ಆಗಸ್ಟ್ ಹತ್ತೊಂಬತ್ತಕ್ಕೆ ಮುಂದೆ ಹಾಕ್ಯಾರ. ಆಗಸ್ಟ್ ಹತ್ತೊಂಬತ್ತು ಸಂಜೆ ಐದು ಗಂಟೆ ದಿನ ನಿರ್ಧಾರ ಆಗ್ತದೆ. ಏನು ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ಇಲ್ಲ ಮತ್ತೊಂದು ಉಪಸಮಿತಿಯನ್ನು ರಚನೆ ಮಾಡಬೇಕು ಅಥವಾ ಬೇಡ ಅಂತಂದು. ಅಫ್ಕೋರ್ಸ್ ಒಳ ಮೀಸಲಾತಿಯಲ್ಲಿ ಮತ್ತೆ ಎಡಗೈ ಬಲಗೈ ಅಂತಂದು ಮತ್ತೆ ಜಗಳಗಳಾಗ್ತಾ ಇದ್ದಾವ ಅಂತಂದ್ರೆ ಏನು ಬೇರೆ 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 ಗೊಂದಲಗಳದಾವ ಅದರೊಳಗಡೆ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದ ಸ್ಪಷ್ಟ ಮಾಹಿತಿಯನ್ನು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇವೆಲ್ಲ ಸಮಸ್ಯೆಗಳನ್ನು ಮುಗಿಸ್ಲಿಕ್ಕೆ ಸಮಯ ತಗೊಳ್ತದ, ಕನಿಷ್ಠ ಆದರೂ ಒಂದು ತಿಂಗಳ ಮೇಲೆ ಹೋಗ್ತದೆ. ಹೀಗಾಗಿ ಇದು ಬೆಸ್ಟ್ ಸಮಯ ಅಂತ ಹೇಳ್ತೀನಿ ನಿಮ್ಗೆ ನಾನು ಓದಲಿಕ್ಕೆ ಮತ್ತು ಓದಿದ್ದನ್ನು ರಿವಿಷನ್ ಮಾಡಲಿಕ್ಕೆ. ನಿಮಗೆ ಸಾಧ್ಯವಾದ್ರೆ ಆರ್ಥಿಕತೆಯ ಸಮಸ್ಯೆ ಬಂದರೆ ದಯವಿಟ್ಟು ನೀವು ಪಾರ್ಟ್ ಟೈಮ್ ಎಲ್ಲ ಕಡೆ ಟೀಚರ್ ಆಗ್ರಿ, ಹೋಮ್ ಟ್ಯೂಟರ್ ಆಗ್ರಿ. ಇಲ್ಲ ಅಂತಂದರೆ ನಿಮಗೆ ನೀವೇ ಎಲ್ಲಾದರೂ ಕೂಡ ಟ್ಯೂಷನಲ್ಲಿ ವರ್ಕ್ ಮಾಡಿ ಒಂದು ನಾಲ್ಕೈದು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿರಿ. ಇದರಿಂದ ನಿಮಗೆ ಏನು ಸ್ಟಡಿ ಮಾಡಿ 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 ಒಂದು ಬೇರೆ ಕೆಲಸ ಮಾಡಲಿಕ್ಕೆ ಒಂದು ಹವ್ಯಾಸವನ್ನು ರೂಪಿಸ್ಕೊಳ್ರಿ. ಸೊ ನಿಮ್ಮ ಜೀವನಕ್ಕೆ ಇದು ಭಾಳ ಹೆಲ್ಪ್ ಆಕೈತಿ. ಇದೊಂದು ವಿಷಯ ಆದರೆ ಮುಂದಿನ ವಿಷಯ ಏನಂತಂದ್ರೆ, ನಾವು ಅನ್ಕೊಂಡಿರ್ತೀವಿ ನಾವು ಈ ವರ್ಷ ಜಿ ಪಿ ಟಿ ಒಳಗೆ ಸೆಲೆಕ್ಟ್ ಆಗೇ ಬಿಡ್ತೀವಿ ಅಂತಂದು. ಬಟ್ ನಮ್ಮನ್ನು ನಾವು ಒಂದು ಓರೆಗಲ್ಲಿಗೆ ಹಚ್ಚಿ ತಾಳೆ ನೋಡುವಂಥ ಪದ್ಧತಿ ನಮಗೆ ಎಸ್ ಎಲ್ ಸಿ ಒಳಗೆ ಕಳಿಸ್ತಿದ್ರು ನೋಡ್ರಿ, ಬಂದ ಉತ್ತರವನ್ನು ತಾಳೆ ನೋಡ್ರಿ ಅಂತ. ಹಾಗೆ ನಾವು ಮಾಡುವಂಥ ಪ್ರಯತ್ನವನ್ನು, ಹೋಗ್ತಾ ಇರುವಂಥ ದಾರಿಯನ್ನು ಒಂದ್ಸಲ ನೀವು ತಾಳೆಗೆ ಹಚ್ಚಿ ನೋಡಿ. ಅಂದರೆ ನಾನು ಹೋಗ್ತಾ ಇರೋ ಸರಿ ಇದೇನೋ ಇಲ್ಲೋ, ಓದ್ತಾ ಇರೋ ಸರಿ ಇದೇನೋ ಇಲ್ಲೋ, ಇನ್ನೂ ಎಷ್ಟು ಓದಬೇಕಾಗಿದೆ, ಪ್ರಶ್ನೆ ಪತ್ರಿಕೆ ಹೇಗೆ ಬರ್ತಾ ಇದೆ, ಮತ್ತು ನಾನು ಓದುವಂತಹ ಕಾಂಪಿಟೇಷನ್ ಓದುವಂಥ ವಿಧಾನ ಬೇರೆಯವರಿಗೆ ಸೂಟ್ ಆಗ್ತದೆ ಇಲ್ಲೋ, ಮೀನ್ಸ್ ಆ ಪರೀಕ್ಷೆಗೆ ಸೂಟ್ ಆಗುತ್ತದೆ ಇಲ್ಲೋ ಅನ್ನೋದನ್ನು. ಸೊ ಮತ್ತು ಯಾವ್ಯಾವ ವಿಷಯದೊಳಗೆ ನಾನು ಹಿಂದೆ ಅದೀನಿ ಅನ್ನೋದನ್ನು ನೆನ್ಪಿಟ್ಕೊಳ್ರಿ. ಮತ್ತು ಕೆಲವೊಂದಿಷ್ಟು ವಿಷಯಗಳನ್ನು ಕಡ್ಡಾಯ ಓದಲೇಬೇಕಾಗಿ ಬೇಕಾಗಿರ್ತದೆ. ನಾನು ಸಮಾಜ ವಿಜ್ಞಾನ ವಿದ್ಯಾರ್ಥಿಗಳಾದರೆ ಎಲ್ಲ ಇತಿಹಾಸದ ಯುದ್ಧಗಳನ್ನು ಓದಬೇಕು, ಯುದ್ಧದ ಒಪ್ಪಂದಗಳನ್ನು ಓದಬೇಕಾಗ್ತದೆ, ರಾಜರ ರಾಜಧಾನಿಗಳಾಗಿ ಓದಬೇಕಾಗ್ತದೆ, ಮತ್ತು ರಾಜರ ಒಂದು ಬಿರುದುಗಳನ್ನು ಓದಬೇಕಾಗ್ತದೆ, ಕಾಯ್ದೆಗಳನ್ನು ಓದಬೇಕಾಗ್ತದೆ, ಯುದ್ಧದ ಇಸ್ವಿಗಳನ್ನು ಓದಬೇಕಾಗ್ತದೆ. ಮತ್ತು ಅದೇ ರೀತಿಯಾಗಿ ಗಣಿತ ಬಂದರೆ ಅಲ್ಲಿ ಬಹಳಷ್ಟು ಫಾರ್ಮುಲಾಸ್ ತಗೊಂಡು ಕೆಲವೊಂದಿಷ್ಟು ಏನು ಕಾನ್ಸೆಪ್ಟ್ಸ್ಗಳನ್ನು ಸಾಲ್ವ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಹೀಗೆ ಅವರವರ ವಿಷಯದೊಳಗೆ ಭಾಳಷ್ಟು ಓದೋದಿದೆ, ತಿಳ್ಕೊಳ್ಳೋದಿದೆ, ರಿವಿಷನ್ಸ್ ಮಾಡೋದಿದೆ, ಮಾಡಿದ್ದನ್ನು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದಿದೆ, ಮಾಡಿದ್ದನ್ನು ಹೆಂಗೆ ತೆಗೆದಿದ್ದಾರೆ, ಹೇಗೆ ತೆಗೆದಿದ್ದಾರೆ, ಇದೇ ಪ್ರಶ್ನೆಗೆ ಯಾಕೆ ಪ್ರಾಮುಖ್ಯತೆ ಕೊಟ್ಟಾರೆ ಅನ್ನೋದಂತ ವಿಶ್ಲೇಷಣೆ ಮಾಡೋದಿದೆ. ಸೊ ಹೇಳ್ತಾ ಹೋದರೆ ಬಹಳಷ್ಟು ಇದೆ ಸ್ನೇಹಿತರೆ. ಈಗ ಹಿಂದೆ ಏನಾಗ್ತಾ ಇದೆ, ಈಗ ಸದ್ಯ ಏನಾಗ್ತಾ ಇದೆ ಅದನ್ನು ಮರ್ತು ಬಿಡಿ. ಮುಂದೆ ಏನಾಗೋದಿದೆ ಅದ್ರ ಬಗ್ಗೆ ವಿಚಾರ ಮಾಡದೆ ಹೆಚ್ಚಿನದಾಗಿ ಸದ್ಯ ವಾಸ್ತವ ಸ್ಥಿತಿಯೊಳಗೆ ನೀವು ಸ್ಟಡಿ ಮಾಡ್ತಾ ಹೋಗ್ರಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಏನು ಏನು ಮಾಡಬೇಡ್ರಿ, ಗಿವ್ ಅಪ್ ಮಾಡಬೇಡ್ರಿ ಅನ್ನೋದು ನನ್ನ ಉದ್ದೇಶ. ಸೊ I hope ಇವತ್ತಿನ ನನ್ನ ವಿಡಿಯೋ ನಿಮಗೆ ಹೇಳೋದಿಷ್ಟೇ. ಯಾರೇ ಬಂದು ಹೇಳಿಕೆ ಕೊಡಲಿ, ಶಿಕ್ಷಣ ಸಚಿವರೇ ಕೊಡಲಿ, ಮುಖ್ಯಮಂತ್ರಿಗಳೇ ಕೊಡಲಿ, ಮತ್ತೊಬ್ಬರೇ ಕೊಡಲಿ, ನೀವು ಅದರಿಂದ ದಯವಿಟ್ಟು ಅವಾಯ್ಡ್ ಮಾಡಿರಿ, ಜಾಸ್ತಿ ಅವಾಯ್ಡ್ ಮಾಡಿರಿ. ಸ್ಟಡಿ ಕಡೆ ಹೆಚ್ಚಿನ ಕಡೆ ಫೋಕಸ್ ಕೊಡಿ. ಅಫ್ಕೋರ್ಸ್ ದುಃಖ, ಅಫ್ಕೋರ್ಸ್ ಕಷ್ಟ, ಅಫ್ಕೋರ್ಸ್ ಈ ಒಂದು ಮನಸ್ಸಿನೊಳಗೆ ಆಗುವ ತಳಮಳ ಇದ್ದೇ ಇರ್ತದೆ, ಎಲ್ಲರಿಗೂ ಕೂಡ ಇರ್ತದೆ. ಅದರೊಳಗೆ ನೀವು ಬಿಟ್ಟು ಹೋದ್ರೆ ನಿಮಗೆ ಲಾಸ್, ಬೇರೆಯವರಿಗೆ ಲಾಸ್ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಉಪಯೋಗವಾದ ದಯವಿಟ್ಟು ಕೂಡ ಅವ್ರಿಗೆ ಕೂಡ ಶೇರ್ ಮಾಡಿ. ನಮಸ್ಕಾರ.